ಹೋರಾಟ ಹೋರಾಟ
ಲಂಚಕೋರ ಅಧಿಕಾರಿಗಳಿಗೆ ಅಕ್ರಮವಾಗಿ ಪ್ರತಿಮೆ.
ನೋಡಿ, ಕಳೆದ ಒಂದು ತಿಂಗಳಿಂದ ಮೈಸೂರಿನಲ್ಲಿ ಮೈಸೂರಿನ ಗನ್ ಹೌಸ್ ಸರ್ಕಲ್ ಅಂತೇಳಿ ಏನು ಪ್ರಸಿದ್ಧಿಯಾಗಿದೆ, ಅಲ್ಲಿ ಒಂದು ಕಾನೂನು ಬಾಹಿರವಾಗಿ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಅದು ಸ್ಥಾಪನೆ ಮಾಡಬಾರ್ದು, ಅದು ಸರ್ವೋಚ್ಚ ನ್ಯಾಯಾಲಯದ ಆದೇಶಕ್ಕೆ ಉಲ್ಲಂಘನೆ ಇದೆ ಅಂತೇಳಿ ಪ್ರತಿಭಟನೆ ನಡೀತಾ ಇದೆ. ಅದು ಇವತ್ತು ತೀವ್ರ ಸ್ವರೂಪಕ್ಕೆ ಹೋಗಿದೆ. ತೀವ್ರ ಸ್ವರೂಪ ಅಂದರೆ ಇವತ್ತು ಎಲ್ಲ ಜನಾಂಗಗಳು ಸೇರ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಅಂಥ ಪ್ರತಿಭಟನೆ ನಡೀತಾ ಇದ್ರೂ ಕೂಡ ಜಿಲ್ಲಾಡಳಿತ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಉಲ್ಲಂಘನೆ ಮಾಡಿ ಆ ಕಾಮಗಾರಿಯನ್ನು ನಿಲ್ಲಿಸದೆ ಅದಕ್ಕೆ ಕುಮ್ಮಕ್ಕು ಕೊಟ್ಕೊಂಡು ಜಾಣ ಮೌನವನ್ನು ಪ್ರದರ್ಶನ ಮಾಡ್ತಾ ಇದೆ. ಸೊ ಇವತ್ತು ವಿಧಿ ಇಲ್ಲದೆ ನಾವೆಲ್ಲ ಬೀದಿಗಿಳಿಬೇಕಾದಂಥ ಸಂದರ್ಭ ಬಂದಿದೆ. ನಿನ್ನೆ ಇನ್ನೂ ಮುಂದುವರೆದು ಹೇಳಬೇಕು ಅಂತ ಜಿಲ್ಲಾಡಳಿತ ಪೊಲೀಸ್ ಲಾಠಿಯನ್ನು ಬಳಸಿ ಹೋರಾಟಗಾರರನ್ನ ಅಕ್ರಮವಾಗಿ ಬಂಧಿಸಿ ಇಡೀ ರಾತ್ರಿ ಅವ್ರನ್ನ ಬಂಧಿಸಿ ಈ ರೀತಿ ಅಕ್ರಮವನ್ನು ಎಸಗ್ತಾ ಇದೆ. ಸೊ ನಾವು ಜಿಲ್ಲಾಡಳಿತದ ಆದೇಶವನ್ನು ಯಾವುದನ್ನ ಧಿಕ್ಕರಿಸ್ತೀವಿ. ಒಂದು ಮೊದಲನೇದು, ಈ ಕೂಡಲೇ ಯಾವ ಗನ್ ಹೌಸ್ ವೃತ್ತದಲ್ಲಿ ಅಕ್ರಮವಾಗಿ ಸುಪ್ರೀಂ ಕೋರ್ಟ್ನ ಆದೇಶನ ಉಲ್ಲಂಘನೆ ಮಾಡಿ ಕಾಮಗಾರಿ ನಡೀತಾ ಇದೆ, ಅದು ನಿಲ್ಲಬೇಕು. ಅದ್ರ ಜೊತೆ ಜೊತೆಯಲ್ಲಿ ಅಕ್ರಮವಾಗಿ ಹಾಕಿರುವಂಥ ಪ್ರತಿಮೆಯನ್ನು ಕೂಡ ತೆರವುಗೊಳಿಸಬೇಕು ಅನ್ನುವಂಥದ್ದು ನಮ್ಮದು ಆಗ್ರಹ ಇದೆ. ಸೊ ಇದರ ನಿಟ್ಟಿನಲ್ಲಿ ನಾವು ಇಲ್ಲಿ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ಹೋರಾಟ ನಡೀತಿದ್ರು ಗುರುತರವಾದಂಥ ಒಬ್ಬನೇ ಒಬ್ಬ ಅಧಿಕಾರಿ ಬಂದು ನಮ್ಮ ಅಹವಾಲು ಕೇಳಬೇಕು ಅನ್ನುವಂಥ ಸೌಜನ್ಯ ಕೂಡ ತೋರಿಸಿಲ್ಲ. ಸೊ ಯಾವ ಜಿಲ್ಲಾಡಳಿತದ ಈ ದೌರ್ಜನ್ಯಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾಧಿಕಾರಿಗಳ ಮನವಿ ಮಾಡಿದ್ರು ಸರ್, ಭೇಟಿ ಕೊಟ್ಟಿದ್ದಾರೆ.
ಜಿಲ್ಲಾಧಿಕಾರಿಗಳಿಗೆ ಸುಮಾರು 1,000ಕ್ಕೂ ಹೆಚ್ಚು ಜನ ಹೋಗಿ ಮನವಿ ಕೊಟ್ಟಿದ್ದೀವಿ. ಕೊಟ್ಟು 15 ದಿವಸ ಆಗ್ತಾ ಇದೆ. ಅದಕ್ಕೆ ಯಾವುದೇ ವಿಧವಾದಂಥ ಪ್ರತಿಕ್ರಿಯೆ ಇಲ್ಲ. ಕಾಮಗಾರಿ ನಿಂತಿಲ್ಲ, ರಾಜಾರೋಷವಾಗಿ ನಡೀತಾ ಇದೆ.
ಈಗ ರಾಜೇಂದ್ರ ಶ್ರೀಗಳ ಪ್ರತಿಮೆ ಹಾಕ್ಬಾರ್ದು ಅಂತ ಅಥವಾ ಯಾವುದೇ ಪ್ರತಿಮೆ ಹಾಕ್ಬಾರ್ದು ಅಂತ.
ನೋಡಿ, ರಾಜೇಂದ್ರ ಶ್ರೀಗಳಿಗಾಗ್ಲಿ ಸುತ್ತೂರು ಮಠಕ್ಕಾಗ್ಲಿ ಇಲ್ಲಿ ಯಾರು ವಿರೋಧಿಗಳಿಲ್ಲ. ಆದ್ರೆ ಸುಪ್ರೀಂ ಕೋರ್ಟ್ನ ಆದೇಶ ಇದೆ, ಅಲ್ಲಿ ಪ್ರತಿಮೆ ಸ್ಥಾಪನೆ ಮಾಡಬಾರ್ದು ಅಂತಿದೆ. ಆದ್ರೆ ಅವರು ಕಾನೂನು ರೀತಿಯನ್ನು ತಿರುಚಿ ಆದೇಶವನ್ನು ಉಲ್ಲಂಘನೆ ಮಾಡಿ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.